Hello everyone, welcome to Shashi cooking. ಮನೆ ಒಳಗೆ ಹಳೆ ಮೆಣ್ಸಿನ್ಕಾಯಿ ಇದ್ದು ನೋಡ್ರಿ, ಎಲ್ಲ ಕಲರ್ ಎಲ್ಲ ಹೋಗ್ಬಿಟ್ಟಿದ್ವು, ಕೆಂಪು ಕಲರ್ ಹೋಗಿ ಬಿಳೆ ಕಲರ್ ಆಗಿಬಿಟ್ಟವ. ಅದನ್ನು ಸಾರಿಗೆ ಹಾಕಿದ್ರು ಏನು ಅದು ಇದನ್ನ ಆಗ ಕಲರ್ ಬರಾತಿದ್ದಿಲ್ಲ ಮೆಣ್ಸಿನ್ಕಾಯಿ. ಹಾಗಾಗಿ ನಾನು ಅದಕ್ಕೆ ಒಂದು ಸ್ವಲ್ಪ ಅದನ್ನು ಹೊಸ ಟೈಪ್ ಮಾಡಿ ಸಾರಿಗೆ ಸಾ ಮತ್ತು ಪಲ್ಯಕ್ಕೆ ಮತ್ತು ಹಂಗೆ ಅನ್ನದೊಳಗೆ ಚಪಾತಿ ಒಳಗೆ ಎಲ್ಲದಕ್ಕೆ ಎಲ್ಲಕ್ಕೂ ಹಾಕ್ಕೊಂಡು ತಿನ್ನೋ ಹಂಗೆ ಮಾಡಿದೆ ನೋಡಿರಿ. ಮತ್ತು ನಾನು ಒಂದು ಸ್ವಲ್ಪ ಹೊಸ ಮೆಣ್ಸಿನ್ಕಾಯಿನೂ ತರಿಸಿದ್ದೆ, ಅದ್ರ ಕೂಡ ಹಾಕಿದ್ರಾತಂತ ಹೇಳಿ. ಈಗ ಹಳೆ ಮೆಣ್ಸಿನ್ಕಾಯಿ ಅಲ್ರಿ, ಅವನ್ನ ಒಂದು ಕವರ್ನೊಳಗೆ ಕಟ್ಟಿಟ್ಬಿಟ್ಟಿದ್ದೆ ನಾನು, ಅದು ಎಲ್ಲ ಬೆಳ್ಳಗಾಗ್ಬಿಟ್ಟಿದ್ವು ಅವು. ಅವನ್ನ ಒಂದು ಸ್ವಲ್ಪ ಒಂದಿನ ಬಿಸ್ಲಾಗ ಒಣಗ ಒಣಗಿಸಿದೆ ನೋಡ್ರಿ ಅವನ್ನ, ಮ್ಯಾಗ ಟೆರಸ್ ಮ್ಯಾಗ ಒಯ್ದು. ಅವು ಬಿಸ್ಲಾಗ ಒಣಗಿದ ಮ್ಯಾಗ ಏನಾಕ್ಕವ್ರಿ, ಮೆತ್ತಗಿದ್ದಿದ್ವು ಎಲ್ಲ ಬಿರುಸಾಗ್ಬಿಡ್ತಾವೆ, ಕರುಮ್ ಕುರುಮ್ ಅಂತಾವೆ. ಅವಾಗ ನಮ್ಗೆ ಇದು ಮಾ ಚಟ್ನಿ ಮಾ ಖಾರ ಮಾಡ್ಕೊಳಕ್ಕೆ, ಮಸಾಲೆ ಖಾರ ಮಾಡ್ಕೊಳಕ್ಕೆ ಈಸಿ ಆಗಿಬಿಡ್ತೈತಿ. ಹಾಗಾಗಿ ನಾನು ಇವನ್ನ ಒಣಗಿಸ್ಕೊಂಡು ತೊಗೊಂಡು ಬಂದೇನಿ. ಈಗ ಒಂದಿನ ಇಡೀ ದಿನ ಒಣಗಿಸ್ಕೊಂಡೆ ನಾನು ಬಿಸಿಲೊಳಗೆ. ಈಗ ಅವನು ಒಂದು ಪ್ಲೇಟಿಗೆ ತಕ್ಕೋತೇನೆ ನೋಡಿರಿ, ಬೇರೆ ಅವು ಮೆಣ್ಸಿನ್ಕಾಯಿ ಬೀಜ ಎಲ್ಲ ತೆಗೆದ್ಬಿಡ್ತೇನೆ. ಈಗ ಹೊಸ ಮೆಣ್ಸಿನ್ಕಾಯಿ ತರಿಸಿದ್ನಲ್ರಿ, ಅವನ್ನೂ ತೊಗೋತೇನೆ ನೋಡ್ರಿ, ಒಂದು ಸ್ವಲ್ಪ ತೊಗೋತೇನೆ. ಅವು ಭಾಳ ಇದ್ದಿದ್ದಕ್ಕೆ ಇವನ್ನೊಂದು ಸ್ವಲ್ಪ ತೊಗೋತೇನೆ. ಅಂದ್ರೆ ಇವನು ಭಾಳ ಆಗ್ಬಿಟ್ರೆ ಅದು ಮತ್ತು ಮೆ ಖಾರ ಭಾಳ ಆಗ್ಬಿಡ್ತೈತಂತ. ಇವು ಖಾರ ಭಾಳ ಐತ್ರಿ ಇದು ಮೆಣ್ಸಿನ್ಕಾಯಿ, ಹೊಸ ಮೆಣ್ಸಿನ್ಕಾಯಿ. ಹಂಗಾಗಿ ಇದು ಹಳೆ ಮೆಣ್ಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ಎರಡೂ ಮಿಕ್ಸ್ ಮಾಡಿ ಹಾಕಿದ್ರೆ ಚಲೋ ಆಗ್ತೈತಿ, ರುಚಿ ಆಗ್ತೈತೆ ಅಂತೇಳಿ ಹಾಕಾತೀನಿ. ಈಗ ಒಂದು ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನೋಡ್ರಿ ಬುಟ್ಟಿ ಒಳಗೆ. ಸಾರಿ, ನೆಗಡಿ ಬಂದೈತ್ರಿ, ಹಾಗಾಗಿ ಮಾತಾಡೋಕೆ ಸರಿ ಆಗತ್ತಿದ್ದಿಲ್ಲ. ಈಗ ಅದು ಎಣ್ಣೆ ಹಾಕ್ಕೊಂಡಿನಲ್ರಿ, ಅದಕ್ಕೆ ಕಾ ಎಣ್ಣೆ ಬಿಸಿ ಆದ್ಮ್ಯಾಗೆ ಈಗ ಮೆಣ್ಸಿನ್ಕಾಯಿ ಎಲ್ಲ ಇಟ್ಟಿದ್ನೆಲ್ಲ ಒಂದು ಪ್ಲೇಟ್ ಒಳಗೆ ಅವ್ನು ಇಷ್ಟು ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಎಣ್ಣೆ ಒಳಗೆ ಹುರ್ಕೋರಿ ಅವನು. ಇಷ್ಟು ಮೆಣ್ಸಿನ್ಕಾಯಿ ಕರುಮ್ ಕುರುಮ್ ಅನ್ಬೇಕು ನೋಡ್ರಿ ಅವ. ಕೈಯಾಗ ಹಿಂಗೆ ಮುರಿದ ಕೂಡಲೇನ ಲಟ್ ಲಟ್ ಅಂತ ಮುರಿಬೇಕು. ಅಂದ್ರೆ ಮಿಕ್ಸಿ ಒಳಗೆ ಲಘು ಸಣ್ಣ ಆಗ್ತೈತ್ರಿ, ಇಲ್ಲಾಂದ್ರೆ ನರಮ್ ಇದ್ರೆ ಲಕ್ಸು ಲಘು ಸಣ್ಣ ಆಗೋದಿಲ್ಲ. ಈಗ ಅವು ಮೆಣ್ಸಿನ್ಕಾಯಿ ಎಲ್ಲ ಹುರಿದು ಇಟ್ಟಿದ್ನಲ್ರಿ, ಅವು ತಣ್ಣಗಾಗಕ್ಕೆ ಬಿಡೋಣ. ಈಗ ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಹಂಚಿಟ್ಟೇನಿ, ಅದ್ರೊಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ, ಸಾಸ್ವೆ ಹಾಕ್ಕೊಂಡೇನಿ, ಒಂದು ಒಂದು ಸ್ಪೂನ್ ಮೆಂತ್ಯಕಾಳು ಮತ್ತು ಕರೆ ಕರೆ ಮೆಣಸು ಹಾಕ್ಕೊಂಡೇನಿ ರೀ ಒಂದು ಸ್ಪೂನ್. ಆಮೇಲೆ ಒಂದು ಸ ಒಂದು ಚಕ್ಕಿ, ಎರಡು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡೇನಿ ನೋಡ್ರಿ. ನಮ್ಮ ನಿಮ್ಮ ನಾನು ದೊಡ್ಡದು ಹೆಚ್ಚು ಹಾಕ್ಕೊಂಡೇನಿ, ನೀವು ಕಡೆ ಸಣ್ಣವಿದ್ರೆ ಎರಡು ಹಾಕೋರಿ. ಆಮೇಲೆ ಉಳ ಬೆಳ್ಳುಳ್ಳಿನೂ ಅಷ್ಟೇ ರೀ, ಎರಡು ನಾನು ಎರಡು ಗಡ್ಡಿ ಸಣ್ಣ ಸಣ್ಣ ತೊಗೊಂಡೇನಿ. ಒಂದು ಅರ್ಧ ಇಂಚ್ ಅಲ್ಲ ತೊಗೊಂಡೇನಿ. ಎರಡು ಸ್ಪೂನ್ ಹವಿಸ್ ಕಾಳು ತೊಗೊಂಡೇನಿ ನೋಡ್ರಿ. ಎಲ್ಲ ಪೂರ ಘಮ ಘಮ ಅನ್ನೋಂಗೆ ಹುರ್ಕೋಬೇಕ್ರಿ ಎಲ್ಲ ಇವನ್ನ. ಒಂದು ಒಂದು ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡೇನಿ, ಒಂದು ಸ್ಪೂನ್ ಜೀರಿಗೆ ತೊಗೊಂಡೇನಿ ನೋಡ್ರಿ. ಎಲ್ಲ ಉಳ್ಳಾಗಡ್ಡಿ ಅವು ಮಸಾಲೆ ಏನೇನು ಹಾಕ್ಯವಲ್ರಿ ಎಲ್ಲ ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ಒಂದು ಐದು ನಿಮಿಷ ತನಕ ಹುರ್ಕೋಬೇಕ್ರಿ. ಎಲ್ಲ ಘಮ ಘಮ ಅನ್ಬೇಕು ನೋಡ್ರಿ, ಅಲ್ಲಿ ತನಕ ಹುರ್ಕೋರಿ. ಲಾಸ್ಟಿಗೆ ಕರ್ಬೇ ಕರ್ಬೇವು ಹಾಕೋತೇನೆ ನೋಡ್ರಿ ಎರಡು ಕಡ್ಡಿ.
ಖಾರ ಅಂತೂ ಭಾರಿ ಬೆಸ್ಟ್ ಆಗೈತೆ ರೀ. ಚಪಾತಿಗಂತೂ ಮಸ್ತ್ ಹೇಳಿ ಮಾಡಿಸಿದ್ದು ಇದಕ್ಕೆ masale Khara. ಮತ್ತು ಹಿಂಗೆ ಹಾಕೋತೇನೆ ನೋಡ್ರಿ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೋತೀನಿ. ಈಗ ಗ್ಯಾಸ್ ಆಫ್ ಮಾಡಿದೆ, ಇದು ಪೂರ ತಣ್ಣಗಾಗಲಿ ನಮಗೆ. ಈಗ ಮೆಣ್ಸಿನ್ಕಾಯಿ ತಣ್ಣಗಾಗೈತೆ ನೋಡ್ರಿ, ಇದನ್ನು ಜಾರಿಗೆ ಹಾಕೊಂಡ್ಬಿಡ್ತೇನೆ. ಎರಡು ಸತಿ ಹಾಕೊಂಡ್ರಿ, ಭಾಳ ಐತಲ್ಲ ಮೆಣ್ಸಿನ್ಕಾಯಿ, ಹಾಗಾಗಿ ಎರಡು ಸತಿ ಹಾಕ್ಕೊತೇನೆ. ಒಂದೇ ಸತಿ ಹಾಕಿದ್ರಂತ ಮಾಡಿದೆ ನಾನು, ಅದು ಆಗಲಿಲ್ಲ, ಹಂಗಾಗಿ ಎರಡು ಸತಿ ಹಾಕ್ಕೋತೇನೆ ನೋಡ್ರಿ. ಪೂರ ಹಿಂಗೆ ಸಣ್ಣ ಆಕೈತಿದೆ. ಈಗ ಅದು ಉಳ್ದಿದ್ದ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಸಣ್ಣ ಮಾಡ್ಕೊಂಬಿಡೋಣ್ರಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. video ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡಿರಿ. ನೋಟಿಫಿಕೇಷನ್ ಮಾ ನಿಮ್ಗೆ ಫಸ್ಟ್ ಬರ್ಬೇಕಂದ್ರೆ ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಈಗ ಮಸಾಲೆ ರೀ, ಅದು ಪೂರ ಎಲ್ಲ ಮೆಣ್ಸಿನ್ಕಾಯಿ ಸಣ್ಣ ಆತಲ್ರಿ, ಮಸಾಲೆ ಹುರಿದಿಟ್ಟಿದ್ದನ್ನು ಅದಕ್ಕೆ ಹಾಕೊಂಡು ನೋಡ್ರಿ. ಆಮ್ಯಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ನೀವು ಖಾರ ಎಷ್ಟು ಮಾಡ್ಕೋತಿರ್ತೀರಲ್ಲ ಅಷ್ಟು ಉಪ್ಪು ಹಾಕೊಂಡು ನೋಡ್ರಿ. ನೋಡ್ರಿ ಎಷ್ಟು ಸಣ್ಣ ಆತ, ಪೂರ ಮಸಾಲೆ ಘಮ ಘಮ ಅನ್ನತೈತಿ, ಅಷ್ಟು ರುಚಿ ಚಲೋ ಆಗೈತಿ. ಅನ್ನಕ್ಕೆ ಚಪಾತಿಗೆ ನೀವು ಮತ್ತು ಅದು ಹಂಗೆ ಬ್ಯಾಡ ಅಂದ್ರೂ ಪಲ್ಯಕ್ಕೆ ಸಾರಿಗೆ ಹಾಕ್ಕೊಳ್ಬೋದು ಇದನ್ನು. ಏನೋ ಮನ್ಯಾಗ ಇದ್ದಿದ್ದು ಏನಾದರೂ ವೇಸ್ಟ್ ಮಾಡೋಕೆ ಇಷ್ಟ ಆಗೋದಿಲ್ಲ ರೀ. ಹಾಗಾಗಿ ಏನರ ಯಾವ್ದ್ರ ಒಂದು ರೀತಿ ಯೂಸ್ ಮಾಡ್ಕೊಂಡು ಮಾಡ್ಕೊಳೋದು ಚಲೋ ರೀ. ನಮ್ಮ ಮೆಣ್ಸಿನ್ಕಾಯಿ ಹಳೇದನ್ನ ಅದೇನು ವೇಸ್ಟ್ ಆಗಿದ್ದಿಲ್ಲ ರೀ, ಆದ್ರೆ ಮೇ ಮ್ಯಾಗಿನ ಕಲರೆಲ್ಲ ಹೋಗಿತ್ತು ರೀ ಅದು ಅಷ್ಟೆ. ನೋಡ್ರಿ ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ, ಘಮ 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 ಅನ್ನತೈತ್ರಿ ಖಾರ. ಹಿಂಗೆ ಒಂದು ಮಾ ಡಬ್ಬ್ಯಾಗ ಮಾಡಿಟ್ಕೊಂಡ್ಬಿಟ್ರೆ ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ ಮಸಾಲೆ ಖಾರಾಗ. ಒಂದು ತಿಂಗಳು ಒಂದು ಹದಿನೈದು ದಿನದಾಗ ಅಂದ್ರೆ ಎಲ್ಲರೂ ತಿಂದು ಆಗ ಮಾಡ್ತಾರೆ. ಎಲ್ಲ ಅನ್ನಕ್ಕೂ ಇದನ್ನ ಹಾಕೋತಾರೆ, ಚಪಾತಿಗೂ ಇದನ್ನ ಹಾಕೋತಾರೆ. ಇಡ್ಲಿಗೆ, ಪಡ್ಡಿಗೆ, ದೋಸೆಗೆ, ದೋಸೆ ಮಾಡ್ದಾಗ ಮ್ಯಾಗ ಒಂದು ಸ್ವಲ್ಪ ಉದುರಿಸ್ಬಿಟ್ರೆ ಭಾರಿ ಮಸ್ತ್ ಆಗ್ತೈತೆ ರೀ, ಕಲರ್ ಕಲರ್ ಆಗ್ತೈತೆ ದೋಸೆ ಅಂತೂ ಮಸಾಲೆ ದೋಸೆನ ಆಕೈತೆ ಸೇಮ್. ನೋಡ್ರಿ ಕೆಂಪಗೆ ಎಷ್ಟು ಚಲೋ ಆಗೈತಲ್ಲ. ಒಂದೆರಡು ಮೆಣ್ಸಿನ್ಕಾಯಿ ಹೊಸ ಹಾಕ್ಯವಲ್ರಿ, ಅದಕ್ಕೆ ಕಲರ್ ಬಿಡ್ತೈತಿ, ಹಾಗಾಗಿ ಕೆಂಪು ಕಲರ್ ಆಗೈತಿ. ನೀವು ಒಮ್ಮೆ ಮಾಡ್ಕೊರಿ ಹಿಂಗೆ, ಇಷ್ಟ ಆದ್ರೆ ಒಂದು ಒಂದು ಲೈಕ್ ಕೊಡ್ರಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you watching for.